ನಮಸ್ಕಾರ ಸರ್, ನನ್ನ ಹೆಸರು ಪ್ರಸನ್ನ ಸರ್. ಸರ್, ಇದು ಬಂದು product sir, SP Gold Agri Robo digital starter sir. Sir, ಈ ಸ್ಟಾರ್ಟರ್ ಉದ್ದೇಶ ಸರ್, ರೈತರಿಗೆ ನೆರವಾಗಲಿ ಅಂತ ಹೇಳಿ ಸರ್. ಯಾವ ಥರ ಅಂದರೆ ಸರ್, ರೈತರು ಪದೇ ಪದೇ ಮೋಟ್ರ್ ಸುಡ್ತಾ ಇರ್ತಾರೆ ಸರ್. ಸರ್, ಇದು motor protection sir, three phase digital starter sir. Sir, motor ಸುಡಲಿಕ್ಕೆ ಕಾರಣ ಸರ್ ಒಂದು ಮೂರ್ನಾಲ್ಕು ಥರ ಇದೆ ಸರ್.
ಹ್ಞೂ
ಒಂದು ಲೈನ್ ಟ್ರಬಲ್ ಆದರೆ, TCಯಲ್ಲಿ ಡ್ಯುವಲ್ ಹೋದರೆ, ಜಂಪ್ ಕಟ್ ಆದರೆ, ಮಾಮೂಲು ಸ್ಟಾರ್ಟರ್ಗಳು ಆಟೋಮೆಟಿಕ್ ಕಟ್ ಆಫ್ ಮಾಡೋದು ಸರ್.
ಹ್ಞೂ ಹ್ಞೂ ಹ್ಞೂ
ಬಟ್ ಇದು ಸೆನ್ಸರ್ ಸ್ಟಾರ್ಟ್ ಆಗಿರೋದು ಸರ್, ಇಮಿಡಿಯೇಟ್ಲಿ ಕಟ್ ಆಫ್ ಮಾಡೋದು ಸರ್.
ಹ್ಞೂ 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 ಹ್ಞೂ
ಆಮೇಲೆ ಸರ್ ಇನ್ನೊಂದು ಸರ್, ಮೋಟ್ರ್ ಸುಡಲಿಕ್ಕೆ ಎರಡನೇ ಕಾರಣ ಏನಂದರೆ TCಯಲ್ಲಿ ಅಲ್ಲ ಸಾರಿ ಅದು ಇದರಲ್ಲಿ ಸರ್, ಮೋಟ್ರ್ ಬುಷ್ ಹೋಗಿದ್ರೆ, ಪಂಪ್ ಬುಷ್ ಹೋಗಿದ್ರೆ, ಟೆಸ್ಟ್ ಬೇರಿಂಗ್ ಸೌದಿದ್ರೆ ಮಾತ್ರ ಮೋಟ್ರ್ ಸುಡುತ್ತೆ ಸರ್.
ಹ್ಞೂ ಓಕೆ. ಹ್ಞೂ ಹ್ಞೂ ಒಂದು ಕರೆಂಟಲ್ಲಿ ಲೋಪದೋಷ ಆದರೆ, ಒಂದು ಪಂಪು ಮೋಟ್ರಲ್ಲಿ ಫಾಲ್ಟ್ ಆದರೆ, ಈ ಎರಡು ಫಾಲ್ಟಿಂದ ನಿಮಗೆ ಕೊಡುತ್ತಿದ್ದು.
ಹೌದು. ಹೌದು ಸರ್. ರಕ್ಷಣೆ ಕೊಡುತ್ತೆ ಸರ್ ಇದು. ರಕ್ಷಣೆ ಕೊಡುತ್ತೆ ಸರ್.
ಹ್ಞೂ
ಆಮೇಲೆ ಸರ್ ಇದರಲ್ಲಿ ಸರ್ ಈಗ ಬೇಸಿಗೆಯಲ್ಲಿ ಬಂದಿದ್ದು ಸ್ವಲ್ಪ ನೀರು ಕಡಿಮೆ ಆಗಿರುತ್ತೆ ಸರ್.
ಹ್ಞೂ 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 ಹ್ಞೂ
ಇದರಲ್ಲಿ ಸೈಕ್ಲಿಕ್ ಟೈಮರ್ ಇದೆ ಸರ್. ಇದರಲ್ಲಿ ಎಕ್ಸಾಂಪಲ್ ನೀರು ಕಡಿಮೆ ಆಗಿದ್ರೆ ಒಂದು ಗಂಟೆ ಆನು, ಒಂದು ಅರ್ಧ ಗಂಟೆ ಆಫು, ಅಥವಾ ಒಂದು 20 ನಿಮಿಷ ಆನು, ಒಂದು 10 ನಿಮಿಷ ಆಫ್, ಈ ಥರ ಬೇಕಾದ್ರೆ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ತೊಟ್ಟಿ ಮೋಟ್ರುಗಳಿದೆ ಸರ್, ಡ್ರೈ ರನ್ ಪ್ರೊಟೆಕ್ಷನ್ಸ್ ಇದೆ. ನೀರು ಖಾಲಿ ಆದರೆ ತೊಟ್ಟಿಯಲ್ಲಿ ಆಟೋಮೆಟಿಕ್ ಆಫ್ ಆಗುತ್ತೆ ಸರ್ ಇದರಲ್ಲಿ. ಆಮೇಲೆ ಸರ್ ಇದರಲ್ಲಿ ಫಾಲ್ಟ್ ಎರಡು ಡಿಸ್ಪ್ಲೇ ಇದೆ ಸರ್.
ಹ್ಞೂ ಹ್ಞೂ
ಅಂದರೆ ನಿಮ್ಮದು ಕೇಬಲ್ ಕಟ್ ಆಗಿದ್ದರೆ ತಕ್ಷಣ ಇದರಲ್ಲಿ ಮಾಹಿತಿ ಬರುತ್ತೆ ಸರ್. ಯಾವ್ದು ಹೌದು ಹೌದು ಸರ್, ಯಾವ್ದು ಕೇಬಲ್ ಕಟ್ ಆಗಿದೆ ಅದರದ್ದು ಇದ್ರಲ್ಲಿ ಡಿಸ್ಪ್ಲೇ ಬರುತ್ತೆ ಸರ್.
ಕೇಬಲ್ ಕಟ್ಟಾದರೂ ಇಲ್ಲಿ ಮಾಹಿತಿ ಬರುತ್ತೆ. ಹ್ಞೂ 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 ಇಲ್ಲಿ ಇಂಡಿಕೇಶನ್ ಬರುತ್ತೆ.
ಇದರಲ್ಲಿ ಎಕ್ಸಾಂಪಲ್ ರೆಡ್ ಕಟ್ ಆಗಿದ್ರೆ ರೆಡ್, ವೈ ಕಟ್ ಆಗಿದ್ರೆ ಎಲ್ಲೋ, ಈ ಥರ ಡಿಸ್ಪ್ಲೇ ಬರುತ್ತೆ ಸರ್, ಇಂಡಿಕೇಶನ್ ಬರುತ್ತೆ ಸರ್.
ಹ್ಞೂ
ಇಷ್ಟು ಇಷ್ಟು ಇಷ್ಟಿದೆ ಸರ್ ಇದರಲ್ಲಿ.
ಓಕೆ, ಈಗ ಡಿಜಿಟಲ್ ಸ್ಟಾರ್ಟರ್ನ ಹಾಕ್ಕೊಳ್ಬೇಕಾದ್ರೆ ಎಲ್ಲರೂ ಹಾಕ್ಕೊಂಡ್ರೆ ಒಳ್ಳೆಯದು.
ಹಾಂ ಸರ್. ಹ್ಞೂ ಹೌದು ಸರ್, ಎಲ್ಲರೂ ಎಲ್ಲರೂ ಹಾಕೊಳ್ಬೋದು ಸರ್.
ಯಾಕೆಂದರೆ ಈ ವರ್ಷ ಕರ್ನಾಟಕ ರಾಜ್ಯದಲ್ಲಿ ಬೇಸಿಗೆ ತುಂಬ ಗಂಭೀರವಾಗಿದೆ.
ಹೌದು ಸರ್.
ಎಲ್ಲ ಕಡೆಗೂ ನೀರುಗಳು ಕಡಿಮೆ ಆಗ್ತದೆ. ಸುಮಾರು ರೈತರು ಇಡೀ ಮಲೆನಾಡಲ್ಲಿ ಎಲ್ಲ ಕಡೆಗೂ ಸರ್ ನಿನ್ನೆ ಇರೋಂಥ ನೀರು ಇವತ್ತು ಬರ್ತಾ ಇಲ್ಲ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದ್ವಿ.
ಹೌದು ಹೌದು ಸರ್, ಹೌದು ಸರ್.
ಮತ್ತು ಕೆಲವು ಇಳುವರಿ ಕಡಿಮೆ ಆದಾಗ ಪಂಪ್ ಯಾವಾಗ ಸುಡುತ್ತೋ ಅನ್ನೋ ಒಂದು ಭಯನೂ ಇರ್ತದೆ.
ಹೌದು ಹೌದು ಸರ್, ಹೌದು ಸರ್.
ಮತ್ತು ಕರೆಂಟ್ ಫ್ಲಕ್ಚುಯೇಷನ್ ಅಂತೂ ಇನ್ನು ಕರೆಂಟಿಂದು ನೀವು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಸಮಸ್ಯೆಗಳು ಫೇಸ್ ಮಾಡ್ತಾಯಿದ್ವಿ.
ನಿಜ ಸರ್. ಹೌದು ಸರ್, ಹೌದು ಸರ್.
ಇಂಥ ಸಂದರ್ಭದಲ್ಲಿ ಈ ಡಿಜಿಟಲ್ ಸ್ಟಾರ್ಟರ್ ತುಂಬ ಅವಶ್ಯಕತೆ ಇದೆ.
ಹೌದು ಸರ್, ಅವಶ್ಯಕತೆ ಸರ್, ಅವಶ್ಯಕತೆ sir. Sir, 100% motor safety sir.
ಹ್ಞೂ ಓಕೆ.
100%, 98% motor ಸುಡಲಿಕ್ಕೆ ಬಿಡಲ್ಲ ಸರ್.
ಹ್ಞೂ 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 ಓಕೆ, ಈಗ ಇದನ್ನು ಅಳವಡಿಸ್ಕೊಳ್ಬೇಕಾದ್ರೆ ಇದು ನೀವು ಎಲ್ಲಿ ವಿಳಾಸ?
ಸರ್, ದಾವಣಗೆರೆಯಲ್ಲಿದೆ ಸರ್, ಚಿತ್ರದುರ್ಗ ಸೊಸೈಟಿಯಲ್ಲಿದೆ, ಚಿತ್ರದುರ್ಗ ತಾಲೂಕು ವ್ಯವಸಾಯ ಕೃಷಿ ಅಲ್ಲಿ ಅಲ್ಲಿ ಸಿಗುತ್ತೆ ಸರ್.
ಹ್ಞೂ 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 ಸಿಗುತ್ತೆ.
ಅಲ್ಲಿ ಅಲ್ಲಿ ಸಿಗುತ್ತೆ ಸರ್.
ಓಕೆ.
ದಾವಣಗೆರೆ ಎಲ್ಲ ಎಲ್ಲ ಕಡೆ ಸಿಗುತ್ತೆ ಸರ್ ದಾವಣಗೆರೆಯಲ್ಲಿ.
ಹ್ಞೂ ಹ್ಞೂ ಮತ್ತು ಇದಕ್ಕೆ ವಾರಂಟಿ ಎಲ್ಲ ಎಷ್ಟು ವರ್ಷ?
ಸರ್ 1 ಇಯರ್ ವಾರಂಟಿ ಇದೆ ಸರ್.
ಒಂದು ವರ್ಷ ಕೊಡ್ತೀರಾ?
ಒಂದು ವರ್ಷ ಪೀಸ್ ಟು ಪೀಸ್ ಇದೆ ಸರ್.
ಹ್ಞೂ
ಒಂದು ವರ್ಷ ಆದಮೇಲೆ ಇನ್ ಕೇಸ್ ಏನಾದರೂ ಆದರೂ ಕೂಡ ₹1,000 ಕೊಟ್ಟರೆ ಹೊಸ ಪೀಸ್ ಕೊಡ್ತೀವಿ ಸರ್.
ಹ್ಞೂ
ಪೀಸ್ ಎಕ್ಸ್ಚೇಂಜ್ ಚೇಂಜ್ ಮಾಡಿಕೊಡ್ತೀವಿ.
ಚೇಂಜೇ ಮಾಡಿಕೊಡ್ತೀರಾ, ಎಕ್ಸ್ಚೇಂಜ್ ಮಾಡಿಕೊಡ್ತೀರಾ?
ಹೌದು ಹೌದು ಸರ್, ಹೌದು ಸರ್.
ಹ್ಞೂ ಹ್ಞೂ ಇದರಲ್ಲಿ ಏನು ಫಾಲ್ಟ್ ಬರೋಂಥದ್ದು ಕಡಿಮೆನಾ?
ಸರ್, ಏನು ಫಾಲ್ಟ್ ಬರಲ್ಲ ಸರ್ ಇದರಲ್ಲಿ, ಬರಲ್ಲ ಸರ್.
ಬರೋದಿಲ್ಲ. ಹ್ಞೂ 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 ಓಕೆ.
ಆಲ್ರೆಡಿ ಸರ್ ಒಂದು ಸುಮಾರು 5,000 ಜನ.
ಈಗ ನಮ್ಮ ರೈತರದ್ದು ಒಂದು ಕ್ವಶನು, ನಂದು 15 HP motor ಇದೆ, 20 HP motor ಇದೆ, ಒಳ ನೀರಿಂದ ಪಂಪ್ ಮಾಡ್ತಾ ಇದ್ದೀನಿ, ಅಂಥವ್ರಿಗೂ ಇದು ಫಿಟ್ ಆಗುತ್ತಾ?
Sir, 100 HP capacity sir.
Okay, ಎಷ್ಟು ದೊಡ್ಡ ಮೋಟ್ರ್ 100 HPವರೆಗೂ ಇದು ನಡೆಯುತ್ತೆ.
ಹೌದು, ಎಲ್ಲ ಮೋಟ್ರ್ ಬರುತ್ತೆ ಸರ್. ಹೌದು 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 ಸರ್, ಹೌದು ಹೌದು ಸರ್, ಹೌದು ಸರ್.
ಮತ್ತು ಚಿಕ್ಕ ಮೋಟ್ರ್ ಸಂಪ್ ಮೋಟ್ರುಗಳಿಗೂ ಇಷ್ಟು ಬೇಕೇ ಬೇಕಾ? ಇದಕ್ಕಿಂತ ಚಿಕ್ಕದೇನಾದರೂ ಬರುತ್ತಾ?
ಇಲ್ಲ ಸರ್, ಓನ್ಲಿ 3 phase sir ಇದು, ಓನ್ಲಿ 3 phase, 3 phase ಹೌದು.
3 ಫೇಸಿಗೆ ಮಾತ್ರ. ಓ, Single ಫೇಸ್ಗೆ ಅವಶ್ಯಕತೆ ಇಲ್ಲ.
1 to 100 HP sir. ಇಲ್ಲ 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 ಸರ್, ಇಲ್ಲ sir, 1 to 100 HP sir.
Okay.
ಹೌದು ಸರ್,
3 ಫೇಸಿಗೆ ಮಾತ್ರ ಇದನ್ನ ಬಳಸ್ತಾರೆ.
ಹೌದು ಸರ್,
ಓಕೆ, ಇಲ್ಲಿ ನಮ್ಗೆ ಇಂಡಿಕೇಷನ್ ಬರುತ್ತೆ.
ಬರುತ್ತೆ ಸರ್. ಹೌದು, ಎರಡು ಡಿಸ್ಪ್ಲೇ ಇದೆ ಸರ್ ಇಲ್ಲಿ.
ಎರಡು ಡಿಸ್ಪ್ಲೇಲೇ ಆಗುತ್ತೆ.
ಹೌದು ಸರ್.
ಇದನ್ನು ನಾವು ಸಪೋಸ್ ಊರಲ್ಲಿಲ್ಲ, ನಾವೆಲ್ಲೋ ದೂರ ಇರ್ತೀವಿ, ಇದನ್ನ ಮೊಬೈಲಲ್ಲಿ ಆ್ಯಪಲ್ಲಿ ನೋಡ್ಕೋಬೋದಾ?
ಇಲ್ಲ ಸರ್, ಆ್ಯಪ್ ಈಗ ಜನರೇಟ್ ಮಾಡ್ತಿದ್ದಾರೆ ಸರ್, ಈಗ ಸದ್ಯಕ್ಕಿಲ್ಲ ಸರ್. ಈಗ ಹೌದು, ಇಲ್ಲ ಸರ್, ಅಲ್ಲ ಅಲ್ಲ ಸರ್, ಆ್ಯಪ್ ಇದು ಮಾಡ್ತಾರೆ.
ಆ ಟೆಕ್ನಾಲಜಿ ಇಲ್ಲ. ಹ್ಞೂ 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 ಹ್ಞೂ
ಅದು ಯಾವ ಥರ ಗೊತ್ತು ಸರ್, ಆಟೋಮೆಟಿಕ್ ಮೊಬೈಲಲ್ಲೇ ಅಪ್ಲಿಕೇಶನ್ ಸೆಟ್ಟಿಂಗ್ ಸರ್.
ಹ್ಞೂ
ಎಕ್ಸಾಂಪಲ್ ಈಗ ಆರ್ಮ್ಸ್ ಇನ್ಕ್ರೀಸ್ ಡಿಕ್ರೀಸ್ ಅಲ್ಲೇ ಮಾಡ್ಬೋದು. ಈ ಸದ್ಯಕ್ಕೆ ಇರತಕ್ಕಂಥದ್ದು ಜಸ್ಟ್ ಆನ್ ಆಫ್ ಇದೆ ಯಾವುದು ಮೊಬೈಲಲ್ಲಿ ಬೇರೆ ಕಡೆ.
ಹ್ಞೂ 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 ಮೊಬೈಲಲ್ಲಿ.
ಬಟ್ ಇವ್ರು ಏನು ಮಾಡ್ತಾರೆ ಅಂದರೆ ಮೊಬೈಲಲ್ಲೇ on off on off plus arms raise increase, ಅದಲ್ಲದೆ ಇದು sir driver settings, complete settings ಮೊಬೈಲಲ್ಲೇ ಮಾಡ್ಬೋದು, ಮೊಬೈಲಲ್ಲಿ ಮಾಡ್ಬೋದು.
ಹ್ಞೂ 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 ಮೊಬೈಲಲ್ಲಿ ಮಾಡ್ಕೊಳ್ಬೋದು.
ಆ ಥರ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಅದೊಂದು ಆಗಬೇಕು.
ಹೌದು, ಇನ್ನೂ ಅನುಕೂಲ ಆಗುತ್ತೆ ಸರ್, ಇನ್ನೂ ಅನುಕೂಲ ಆಗುತ್ತೆ.
ಅದೊಂದಾದರೆ ನಮಗೇನು ಈಸಿ ಆಗುತ್ತೆ. ಹ್ಞೂ ಹ್ಞೂ ಹಾಗೆ ಈ ಥರ ಒಂದು ಈಗ ಇತ್ತೀಚೆಗೆ ಬಂದಂಥ ಬೆಳವಣಿಗೆಲ್ಲ ಇವೆಲ್ಲ.
ಹೌದು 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 ಸರ್, ಹೌದು ಸರ್.
ಹ್ಞೂ
ಆಲ್ರೆಡಿ ಈಗ ನರೇಂದ್ರ ಮೋದಿ ಸರ್ಕಾರ, ಗೌರ್ಮೆಂಟ್ ಸರ್ಕಾರ ಸರ್, ಡಿಜಿಟಲ್ ಎಲ್ಲ ರೈತರೆಲ್ಲ ಇದು ಮಾಡ್ಕೊಬೋದು ಹೇಳ್ತಾರೆ ಸರ್.
ಹ್ಞೂ
ಅದಕ್ಕೆ ತಕ್ಕಂತೆ ಆ ಟೈಮಿಗೆ ಬಂದಿದೆ ಸರ್ ಇದೀಗ.
ಹ್ಞೂ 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 ಹಾಗಾಗಿ ಎಲ್ಲ ರೈತರು ಇದನ್ನ ಹಾಕ್ಕೊಳ್ತಿದ್ದಾರೆ. ಒಂದು ಕರೆಂಟ್ ಫ್ಲಕ್ಚುಯೇಟ್ ಆದರೆ, ನೀರು ಕಡಿಮೆ ಆದರೆ, ಈ ಥರ ಇಶ್ಯೂಗಳಲ್ಲಿ ಇದು ತುಂಬ ಎಫಿಷಿಯೆಂಟಾಗಿ ಕೆಲಸ ಮಾಡುತ್ತೆ.
ಹೌದು ಸರ್, ಹೌದು ಸರ್, ಕೆಲಸ ಮಾಡ್ತಾರೆ sir.
Okay, ಧನ್ಯವಾದ.
Thank you sir.
ಈ ಡಿಜಿಟಲ್ ಮೋಟರ್ ಸ್ಟಾರ್ಟರ್ ಹಾಕೋದ್ರಿಂದ ರೈತರಿಗೆ ಎಷ್ಟು ಅನುಕೂಲ ಅಂದರೆ, ಈಗಿನ ಕರೆಂಟಿನ ಸಮಸ್ಯೆ ಮತ್ತು ಮೋಟ್ರು ಸರಿಯಾಗಿ ನಡೀದೇ ಇರೋದ್ರಿಂದ ಈ ಡಿಜಿಟಲ್ ಸ್ಟಾರ್ಟರ್ ಹಾಕೋದ್ರಿಂದ ಆಟೋಮೆಟಿಕ್ಲಿ ಆಫ್ ಆಗಿಬಿಡುತ್ತೆ. ಆಮೇಲೆ ಲೈನಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಆ ಮೋಟ್ರು ಆಫ್ ಆಗಿಬಿಡುತ್ತೆ ಮತ್ತು ಆಟೋಮೆಟಿಕ್ ಅದೇ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ. ಆ ಥರ ಇರೋದ್ರಿಂದ ಆಮೇಲೆ ನೀರು ಕಡಿಮೆ ಆಗಿ ಡ್ರೈ ರನ್ ಆದರೂ ಇದು ಆಟೋಮೆಟಿಕ್ಲಿ ಆಫ್ ಆಗುತ್ತೆ, ಮತ್ತು ನೀರು ಸ್ಟಾರ್ಟ್ ಆದಷ್ಟಕ್ಕೆ ಆಟೋಮೆಟಿಕ್ಲಿ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಇರೋದ್ರಿಂದ ಈಗಿನ ವಿದ್ಯಮಾನಗಳಲ್ಲಿ, ಆಮೇಲೆ ಈಗಿನ ಕರೆಂಟಿನ ಫ್ಲಕ್ಚುಯೇಷನ್ನಲ್ಲಿ, ಆಮೇಲೆ ಈ ವಾಟ್ರು ಭಾಳ ಕಡಿಮೆ ಇರೋದ್ರಿಂದ ಈ ಡ್ರೈ ರನ್ ಆಗಿ ವಿಪರೀತ ಮೋಟ್ರುಗಳು ಸುಟ್ಟೋಗ್ತವೆ. ಆಮೇಲೆ ಸ್ಟಾರ್ಟ್ರು ಆಫ್ ಆಗೋದು ಆನ್ ಆಗೋದು ಆಗೋದ್ರಿಂದ ನಮಗೆ ಭಾಳ ತೊಂದರೆ ಆಗುತ್ತೆ ರೈತರಿಗೆ. ಆದ್ದರಿಂದ ಈ ಡಿಜಿಟಲ್ ಮೋಟ್ರು ಯೂಸ್ ಬಳಸೋದ್ರಿಂದ ಸ್ಟಾರ್ಟ್ರನ್ನ ನಾವು ರೈತರಿಗೆ ಹೆಚ್ಚಿನ ಒಂದು ಹೊರೆಯನ್ನು ತಪ್ಪಿಸ್ಕೋಬೋದು ಅಂತ ಈ ಮೂಲಕ ನಾನು ಸುಮಾರು ಒಂದು 5 ವರ್ಷದಿಂದ ಈ ಡಿಜಿಟಲ್ ಸ್ಟಾರ್ಟರ್ನ ಯೂಸ್ ಮಾಡ್ತಾ ಇದ್ದೀನಿ.
ನೀವು ಇದು ಬಳಸ್ತಾ ಇದ್ದೀರಾ? ಬಳಸ್ತಾ ಇದ್ದೀರಾ?
ಇದುವರೆಗೂ ನನ್ನ ಮೋಟ್ರ್ ಯಾವುದೇ ಥರದ್ದು ತೊಂದರೆಯನ್ನು ಬಂದಿಲ್ಲ.
ಹ್ಞೂ
ಆದ್ದರಿಂದ ಎಲ್ಲ ರೈತರು ಇದರ ಸದುಪಯೋಗವನ್ನು ಪಡ್ಕೊಂಡು ನಿಮ್ಮ ಆರ್ಥಿಕ ನಷ್ಟವನ್ನು ಸರಿ ತೂಗಿಸಬೇಕು ಅಂತ ಈ ಮೂಲಕ ನಾನು ಹೇಳ್ತೀನಿ. ನನ್ನ ಹೆಸರು ವಾಸುದೇವ್ ಅಂತ, ಹೊನ್ನಾಳಿ ತಾಲೂಕು, ಹೆಕ್ಕನಹಳ್ಳಿ ಗ್ರಾಮ.
ಈಗ ನೀವು ನಿಮ್ಮದು ಮೊಬೈಲ್ ನಂಬರ್
9945099869 ಈ ವಿಳಾಸಕ್ಕೆ ನಮ್ಮ ಹೆಚ್ಚಿನ ಮಾಹಿತಿಗೆ ನನ್ನ ಸಂಪರ್ಕ ಮಾಡಲು ಈ ನಂಬರನ್ನು ಸಂಪರ್ಕಿಸಿ.
ಓಕೆ, ಏನಾದರೂ? Thank you.
Thank you.
ಈ ಥರ ಬೀಪ್ ಬರುತ್ತಾ?
ಹೌದು ಸರ್.
ಹ್ಞೂ ಹ್ಞೂ.
ಕರೆಂಟ್ ಬಂದ ತಕ್ಷಣ ಬೀಪ್ ಬರುತ್ತೆ. ಸೆಟ್ ಅಂತ ಬೀಪ್ ಬರುತ್ತೆ.
ಈಗ ಯಾವುದು ಇಂಡಿಕೇಶನ್ ಈಗ ಇದರಲ್ಲಿ?
ಇದು sir indication sir.
Okay.
Example sir, ಈಗ
ಹ್ಞೂ ಹ್ಞೂ.
ಈ ಮಧ್ಯದ ಫ್ಯೂಸ್ ಹೋಗಿರುತ್ತೆ ಸರ್ ಈಗ.
ಓಕೆ. ಹ್ಞೂ. ಓಕೆ.
ಮಧ್ಯದ ಫ್ಯೂಸ್ ಹೋಗುತ್ತೆ ಸರ್ ಈಗ.
ಹಾಂ.
ನಾನು ಸ್ಟಾರ್ಟ್ ಮಾಡ್ತೀನಿ ಸರ್.
ಹ್ಞೂ.
ಸ್ಟಾರ್ಟ್ ಆಗಲ್ಲ ಸರ್.
ಆಗಲ್ಲ. ಹ್ಞೂ ಹ್ಞೂ.
Fault UB unbalance voltage ಅಂತ ಬರುತ್ತೆ ಸರ್.
ಓಕೆ. ಹ್ಞೂ.
ಫಾಲ್ಟ್ UB ಅಂತ ಬರುತ್ತೆ ಸರ್.
ಬರುತ್ತೆ. ಓಕೆ.
ಹ್ಞೂ ಸರ್.
ಒಂದು ಲೈನಲ್ಲಿ ಟ್ರಿಪ್ ಆದರೂ ಇಲ್ಲವೇ ಇದು ಆನ್ ಆಗಲ್ಲ.
ಹೌದು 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 ಹೌದು, ಅದು ಆನ್ ಆಗಲ್ಲ ಸರ್.
ಆನ್ ಆಗಲ್ಲ. ಓಕೆ.
ಇದೇ ಥರ ಸರ್, ಕೇಬಲ್ ಕಟ್ ಆದರೆ ಸರ್ ಡ್ರೈ ರನ್ನಿಗೆ
ಹ್ಞೂ ಹ್ಞೂ ಹ್ಞೂ
ಈಗ ಸ್ಟಾರ್ಟ್ ಮಾಡಿ ಸರ್ ಈಗ.
ಹ್ಞೂ ಹ್ಞೂ.
ಈಗ ಮೋಟ್ರ್ ಖಾಲಿ ಆಗಿದೆ ಈಗ. ಈಗ ನೀರು ಬರ್ತಾ ಇಲ್ಲ ಸರ್ ಈಗ.
ಬರ್ತಾ ಇಲ್ಲ.
ನೀರು ಬರ್ತಾ ಇಲ್ಲ.
ಹ್ಞೂ.
ಸೊ ಆಫ್ ಆಗ್ಬಿಡುತ್ತೆ ಸರ್.
ಆಫ್ ಆಗುತ್ತಲ್ಲ?
ಹೌದು ಸರ್.
ಹ್ಞೂ. ಎಷ್ಟು ಟೈಮಲ್ಲಿ ಅದು ಆಫ್ ಆಗುತ್ತೆ?
20 ಸೆಕೆಂಡ್ಸ್ ಒಳಗೆ ಸರ್.
20 ಸೆಕೆಂಡು.
ಹೌದು.
ಹ್ಞೂ. ಈಗ ಬೋರ್ಲ್ಲಿ ನೀರು ಇಲ್ಲ ಅಂದ ತಕ್ಷಣ ಇಲ್ಲಿ ನಮಗೆ ಅದೇ ಆಟೋ ಕಟ್ ಆಫ್ ಆಗುತ್ತೆ.
ಹೌದು ಹೌದು ಸರ್, ಇಂಡಿಕೇಶನ್ ಕೊಡುತ್ತೆ ಸರ್. ಹೌದು ಸರ್.
ಈಗ ಇದು ಎರಡು ಇನ್ಸ್ಟ್ರೂಮೆಂಟ್ ಇದೆಯಲ್ಲ ಇದು?
ಸರ್, ಎರಡು ಮೋಟ್ರು.
ಹೌದು ಸರ್. ಆ ಬೋರಿಗೆ ಇದೆ ಸರ್, ಹೋಗಿದೆ ಸರ್.
ಓ, ಆ ಬೋರ್ಗೂ ಇಲ್ಲಿಂದಲೇ ಹೋಗಿದೆ.
ಹೌದು.
ಹೌದು.
ಹಾಂ, ಕಟ್ ಆಯ್ತಲ್ಲ?
ಹಾಂ, ನೋಡಿ ಕಟ್ಟ sir.
Cut ಆಯಿತು ನೋಡಿ.
Fault DR dry run
ಈಗ ಬೋರಲ್ಲಿ ನೀರಿಲ್ಲ ಅಂದ ತಕ್ಷಣ ಆಟೋಮೆಟಿಕ್ ಕಟ್ ಆಗ್ತಕ್ಕಂಥ ಇದೊಂದು ಉದಾಹರಣೆ.
automatic off ಆಗುತ್ತೆ ಸರ್. ಹೌದು ಸರ್.
ಹಾಗಾಗಿ ಇದೊಂದು ಬೆಸ್ಟ್ ಅಲ್ವಾ?
ಹೌದು ಸರ್.
ಯಾಕಂದರೆ ಇವತ್ತು ಬಹಳಷ್ಟು ಬೋರ್ಗಳು ನೀರಿಲ್ಲದೆ ಇರ್ಬೇಕಾದ್ರೆ ಇದು ಒಂದು ಕರೆಕ್ಟ್ Indication ಇದೆ.
ಖಾಲಿ. ಹೌದು sir. Indication sir. Fault DR ಕಾಣ ಸರ್.
ಹ್ಞೂ, ಕಾಣಿಸ್ತದೆ.
Fault DR dry run.
ಹ್ಞೂ ಹ್ಞೂ. ಹೌದಾ?
ಮತ್ತೆ ಅದು ಅಲ್ಲಿಂದ ಕನೆಕ್ಷನ್ ಇದೆ ಅದು.
ಈಗ
ಇದು ಕೆಲವರು ಜಾಯಿಂಟ್
ಹಲೋ.